ಏಸೂರು ಕೊಟ್ಟರೂ ಈಸೂರು ಕೊಡೆವು ಎಂದು ಭಾರತದಲ್ಲಿ ಮೊಟ್ಟ ಮೊದಲು ಸ್ವಾತಂತ್ರ್ಯ ಘೋಷಿಸಿಕೊಂಡ ಹಳ್ಳಿ ಈಸೂರು. ಭಾರತವು ಸ್ವಾತಂತ್ರ್ಯಕ್ಕಾಗಿ ಹೋರಾಡಿತು. ಇಲ್ಲಿನ ಗ್ರಾಮ ಗ್ರಾಮವೂ ಎಚ್ಚೆತ್ತು ಹೋರಾಡಿತು. ಪ್ರತಿಯೊಬ್ಬರೂ ಮಾಡಿದ ಹೋರಾಟ, ಸಾಹಸ, ತ್ಯಾಗ ಅಮರ. ಸ್ವಾತಂತ್ರ್ಯ ಸಂಗ್ರಾಮ ಕಾಲದಲ್ಲಿ ಕರ್ನಾಟಕದಲ್ಲಿ ಅನೇಕ ಗ್ರಾಮಗಳು ಸ್ವರಾಜ್ಯ ಸ್ಥಾಪನೆಗೆ ಬೆವರು, ನೆತ್ತರು, ಪ್ರಾಣಗಳ ಬಲಿದಾನ ನೀಡಿವೆ. ಅವುಗಳಲ್ಲಿ ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರ ತಾಲೂಕಿನ ಈಸೂರಿಗೆ ಅಗ್ರಸ್ಥಾನ. ಈ ಪುಟ್ಟ ಹಳ್ಳಿಯ ಯುವಕರು, ಮುಗ್ಧರು, ಮಹಿಳೆಯರು, ಮಕ್ಕಳು, ಹಿರಿಕಿರಿಯರು, ಅಕ್ಕಪಕ್ಕದ ಊರಿನವರು ತೋರಿದ ದೇಶಪ್ರೇಮ, ಸಾಹಸ, ಪರಾಕ್ರಮ, ಸಹಿಸಿದ ಕಷ್ಟನಷ್ಟಗಳು ಚಿರಸ್ಮರಣೀಯ. ಸಾವಿರದ ಒಂಬೈನೂರ ನಲವತ್ತೆರಡರಲ್ಲಿ ಬ್ರಿಟಿಷರ ದಬ್ಬಾಳಿಕೆಯ ವಿರುದ್ಧ ಭಾರತದಾದ್ಯಂತ ಭಾರತೀಯರು ಅನೇಕ ಅಸಹಕಾರ ಚಳುವಳಿಗಳನ್ನು ನಡೆಸ್ತಾ ಇದ್ದರು. ಬ್ರಿಟಿಷರೇ ಭಾರತ ಬಿಟ್ಟು ತೊಲಗಿ, ಮಾಡು ಇಲ್ಲವೇ ಮಡಿ, ಸ್ವರಾಜ್ಯ ನನ್ನ ಜನ್ಮಸಿದ್ಧ ಹಕ್ಕು, ಕ್ವಿಟ್ ಇಂಡಿಯಾ ಕರೆಗೆ ಓಗೊಟ್ಟು ಈಸೂರು ಗ್ರಾಮವು ಸ್ವಾತಂತ್ರ್ಯ ಚಳುವಳಿಯಲ್ಲಿ ಪಾಲ್ಗೊಂಡಿತ್ತು. ಊರಿನವರು ಸ್ವಾತಂತ್ರ್ಯದ ಕನಸಿನೊಂದಿಗೆ ಬ್ರಿಟಿಷರಿಗೆ ಸೆಡ್ಡು ಹೊಡೆದರು. ಸಾವಿರದ ಒಂಬೈನೂರ ನಲವತ್ತೆರಡರಲ್ಲಿ ಈಸೂರಿನಲ್ಲಿ ಪ್ರತಿದಿನ ಗ್ರಾಮಸ್ಥರು ಗ್ರಾಮದ ವೀರಭದ್ರೇಶ್ವರ ದೇವಸ್ಥಾನದಲ್ಲಿ ಸಭೆ ಸೇರಿ ಊರ ಬೀದಿಗಳಲ್ಲಿ ಪ್ರಭಾತ್ ಫೇರಿ ಮಾಡಿ ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ ಘೋಷಣೆ ಮಾಡುತ್ತಿದ್ದರು. ಬ್ರಿಟಿಷ್ ಕಂದಾಯಾಧಿಕಾರಿಗಳು ಕಂದಾಯ ಕೇಳಲು ಬಂದಾಗ ಕಂದಾಯ ಕೊಡುವುದಿಲ್ಲವೆಂದು ಹೇಳಿ ಲೆಕ್ಕಪುಸ್ತಕಗಳನ್ನು ಕಸಿದುಕೊಂಡರು. ಕಂದಾಯಾಧಿಕಾರಿಗಳು ಶಿಕಾರಿಪುರದ ಅಮಲ್ದಾರರಿಗೆ ದೂರು ನೀಡಿದರು. ಇದರಿಂದ ಕೋಪಗೊಂಡ ಬ್ರಿಟಿಷ್ ಅಧಿಕಾರಿಗಳು ಈಸೂರು ಗ್ರಾಮದವರ ಮೇಲೆ ದ್ವೇಷ ಸಾಧಿಸತೊಡಗಿದರು. ಈಸೂರಿನವರು ಬೇಜವಾಬ್ದಾರಿ ಸರ್ಕಾರದ ಅಧಿಕಾರಿಗಳು ಈಸೂರಿಗೆ ಪ್ರವೇಶವಿಲ್ಲವೆಂಬ ನಾಮಫಲಕವನ್ನು ಊರ ಅಗಸೆ ಬಾಗಿಲಿಗೆ ಹಾಕಿದ್ದರು. ವೀರಭದ್ರೇಶ್ವರ ದೇವಸ್ಥಾನದ ಮೇಲೆ ಧ್ವಜವನ್ನು ಹಾರಿಸಿದ್ದರು. ಊರಿನವರು ಜಯಣ್ಣನನ್ನು ಅಮಲ್ದಾರನನ್ನಾಗಿ, ಮಲ್ಲಣ್ಣನನ್ನು ಸಬ್ ಇನ್ಸ್ಪೆಕ್ಟರನ್ನಾಗಿ ನೇಮಿಸಿಕೊಂಡು ತಮ್ಮದೇ ಆದಂತಹ ಸ್ವತಂತ್ರ ಸರ್ಕಾರವನ್ನು ರಚಿಸಿಕೊಂಡರು. ಈ ಸುದ್ದಿ ರಾಷ್ಟ್ರದಾದ್ಯಂತ ದೊಡ್ಡ ಸುದ್ದಿಯಾಯಿತು. ಈ ವಿಷಯ ತಿಳಿದ ಶಿಕಾರಿಪುರದ ಅಮಲ್ದಾರ್ Channakrishnappa, police sub inspector Kenchegowda ಸಾವಿರದ ಒಂಬೈನೂರ ನಲವತ್ತೆರಡರ ಸೆಪ್ಟೆಂಬರ್ ಇಪ್ಪತ್ತೆಂಟರ ಸೋಮವಾರದಂದು ಈಸೂರಿಗೆ ಬಂದು ಗ್ರಾಮದ ದ್ವಾರದಲ್ಲಿ ಹಾಕಿದ್ದ ನಾಮಫಲಕವನ್ನು ತೆಗೆದುಹಾಕಿದರು. ನಂತರ ಖಾದಿ ಟೊಪ್ಪಿಯನ್ನು ಧರಿಸದೆ ವೀರಭದ್ರೇಶ್ವರ ದೇವಸ್ಥಾನದ ಹತ್ತಿರ ಬಂದ ಪೊಲೀಸ್ ಕೆಂಚೇಗೌಡ ಗ್ರಾಮಸ್ಥರ ಮೇಲೆ ಲಾಠಿ ಪ್ರಹಾರ ಹಾಗೂ ಸರಣಿಗುಂಡು ಹಾರಿಸತೊಡಗಿದ. ಅನೇಕ ಜನ ಕುಸಿದು ಬೀಳ್ತಾರೆ. ಸಿಟ್ಟಿಗೆದ್ದ ಗ್ರಾಮಸ್ಥರು ಕೈಗೆ ಸಿಕ್ಕಿದ ಬೊಂಬು, ಕಟ್ಟಿಗೆ, ಕೊಡಲಿ, ಪಿಕಾಸಿ, ಕುಡುಗೋಲುಗಳಿಂದ ಆಕ್ರಮಣವನ್ನು ಎದುರಿಸ್ತಾರೆ. ತೀವ್ರ ಚಕಮಕಿ ನಡೆಯುತ್ತೆ. ಸಬ್ ಇನ್ಸ್ಪೆಕ್ಟರ್ ಕೆಂಚೇಗೌಡ, ಅಮಲ್ದಾರ್ ಚನ್ನಕೃಷ್ಣಯ್ಯ ಸ್ಥಳದಲ್ಲೇ ಸತ್ತು ಹೋಗ್ತಾರೆ. ಅಚಾನಕ್ಕಾಗಿ ಈ ಘಟನೆ ಸಂಭವಿಸಿಬಿಡುತ್ತೆ. ಈ ಸರ್ಕಾರಿ ಅಧಿಕಾರಿಗಳನ್ನು ಸಾಯಿಸಿದ ಸುದ್ದಿ ದೇಶದಲ್ಲಿ ದೊಡ್ಡ ಸುದ್ದಿಯಾಗಿ ಹರಡಿ ಬ್ರಿಟಿಷ್ ಸರ್ಕಾರ ಈಸೂರಿಗೆ ಮಿಲಿಟರಿ ಪಡೆಯನ್ನು ಕಳಿಸುತ್ತೆ. ರಿಸರ್ವ್ ಪೊಲೀಸ್ ತಂಡ ಈಸೂರಿಗೆ ನುಗ್ಗಿ ಸಿಕ್ಕ ಸಿಕ್ಕವರನ್ನು ಮನಬಂದಂತೆ ಥಳಿಸುತ್ತೆ. ಲಾಠಿ ಚಾರ್ಜ್, ಗೋಲಿಬಾರ್, ಹಿಂಸಾಚಾರ, ಕ್ರೌರ್ಯ ಮನೆಗಳ ಲೂಟಿ ಮಾಡುತ್ತೆ. ಸಭೆಯ ಮುಂಚೂಣಿಯಲ್ಲಿದ್ದ ಕಾರಣ ಸಾಹುಕಾರ ಬಸವಣ್ಣಪ್ಪರ ಮನೆಯನ್ನು ಲೂಟಿ ಮಾಡಿ ಮನೆಗೆ ಬೆಂಕಿ ಹಚ್ಚುತ್ತೆ. ಈಸೂರು ಗ್ರಾಮದವರು ಕಾಡು ಮೇಡು ಗದ್ದೆಗಳಲ್ಲಿ ದೂರದ ಊರುಗಳಲ್ಲಿ ಆಶ್ರಯಕ್ಕೆ ಅಲೆದಾಡ್ತಾರೆ. ಆ ಸಂದರ್ಭ ಅಕ್ಕಪಕ್ಕದ ಊರಿನವರು ಅವರಿಗೆ ಸಹಾಯವನ್ನು ಮಾಡ್ತಾರೆ. ಇಡೀ ಊರು ಸ್ಮಶಾನ ಮೌನವಾಗುತ್ತೆ. ಪೊಲೀಸ್ ಅಧಿಕಾರಿಗಳು ಆರೋಪಿಗಳ ಪಟ್ಟಿಯನ್ನು ಸಿದ್ಧ ಮಾಡ್ತಾರೆ. ಹಲವರನ್ನು ಬಂಧಿಸಿ ಶಿಕಾರಿಪುರದ ಪೊಲೀಸ್ ಸ್ಟೇಷನ್ನಲ್ಲಿ ಇಡ್ತಾರೆ. ಶಿವಮೊಗ್ಗ ಹಾಗೂ ಸಾಗರ ಕೋರ್ಟ್ಗಳಲ್ಲಿ ವಿಚಾರಣೆ ನಡೆದು ಹನ್ನೊಂದು ಜನರಿಗೆ ಮರಣದಂಡನೆ ಹಾಗೂ ಉಳಿದವರಿಗೆ ಜೀವಾವಧಿ ಶಿಕ್ಷೆ ಜಾರಿಗೊಳಿಸ್ತಾರೆ. ನಂತರ ಊರಿನವರು ಬೆಂಗಳೂರು ಹೈಕೋರ್ಟ್ಗೆ ಅಪೀಲ್ ಹೋಗ್ತಾರೆ. ಕೊನೆಯದಾಗಿ ಬೆಂಗಳೂರು ಹೈಕೋರ್ಟಿನಲ್ಲಿ ವಿಚಾರಣೆ ನಡೆದು ಬಂದ ತೀರ್ಪಿನ ಪ್ರಕಾರ ಐದು ಜನರಿಗೆ ಮರಣದಂಡನೆ ಶಿಕ್ಷೆ ಕಾಯಮಾಗುತ್ತೆ ಹಾಗೂ ಉಳಿದಂತೆ ಹಲವರಿಗೆ ಒಂದು ವರ್ಷದಿಂದ ಹಿಡಿದು ಆಮರಣಾಂತ ಶಿಕ್ಷೆ ಜಾರಿಯಾಗುತ್ತೆ. ಈ ಸುದ್ದಿ ವರ್ತಮಾನ ಪತ್ರಿಕೆಗಳಲ್ಲಿ ಪ್ರಕಟಗೊಂಡು ದೇಶಪ್ರೇಮಿಗಳಿಗೆ ಅತೀವ ದುಃಖ ಆವರಿಸುತ್ತೆ. ಸ್ವಾತಂತ್ರ್ಯ ದೇವಿಯ ಪ್ರೀತ್ಯರ್ಥವಾಗಿ ಈಸೂರಿನ ಐವರ ಬಲಿದಾನವಾಗಲೇಬೇಕಾಯಿತು. ಮರಣದಂಡನೆಗೆ ಗುರಿಯಾದ ಆ ಐವರು ಗುರಪ್ಪ, ಮಲ್ಲಪ್ಪ, ಶಂಕರಪ್ಪ, ಹಾಲಪ್ಪ, ಸೂರ್ಯನಾರಾಯಣಾಚಾರ್. ಎಂಟು ಮೂರು ಸಾವಿರದ ಒಂಬೈನೂರ ನಲವತ್ತ್ಮೂರರ ಸೋಮವಾರ ಗುರಪ್ಪ ಮತ್ತು ಮಲ್ಲಪ್ಪ ಅವರನ್ನು, ಒಂಬತ್ತು ಮೂರು ಸಾವಿರದ ಒಂಬೈನೂರ ನಲವತ್ತ್ಮೂರರ ಮಂಗಳವಾರ ಹಾಲಪ್ಪ ಮತ್ತು ಸೂರ್ಯನಾರಾಯಣಾಚಾರ್ ಅವರನ್ನು, ಹತ್ತು ಮೂರು ಸಾವಿರದ ಒಂಬೈನೂರ ನಲವತ್ತ್ಮೂರರ ಬುಧವಾರ ಶಂಕರಪ್ಪ ಅವರನ್ನು ಗಲ್ಲಿಗೆ ಹಾಕಲಾಗುತ್ತೆ. ಉಳಿದಂತೆ ಹಲವರಿಗೆ ಒಂದು ವರ್ಷದಿಂದ ಹಿಡಿದು ಆಮರಣಾಂತ ಶಿಕ್ಷೆ ಜಾರಿಗೊಳಿಸ್ತಾರೆ. ಅದರಲ್ಲಿ ಮಹಿಳೆಯರೂ ಸಹ ಇರ್ತಾರೆ. ಹಾಲಮ್ಮ, ಸಿದ್ದಮ್ಮ, ಪಾರ್ವತಮ್ಮ ಮುಂತಾದವರಿಗೆ ಶಿಕ್ಷೆ ಆಗುತ್ತೆ. ಹೀಗೆ ಸ್ವಾತಂತ್ರ್ಯ ಎಂಬ ದಿವ್ಯಾಗ್ನಿಗೆ ಇಡೀ ಊರಿಗೆ ಊರೇ ತನ್ನನ್ನು ತಾನೇ ಅರ್ಪಿಸಿಕೊಂಡ ಕೀರ್ತಿ ಕರುನಾಡಿನ ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರ ತಾಲೂಕಿನ ಈಸೂರು ಗ್ರಾಮಕ್ಕೆ ಸಲ್ಲುತ್ತೆ. ಈಸೂರು ಹೋರಾಟ ಭಾರತದ ಸ್ವಾತಂತ್ರ್ಯ ಹೋರಾಟದಲ್ಲಿ ಒಂದು ಮೈಲಿಗಲ್ಲು. ಸ್ವಾತಂತ್ರ್ಯದ ಕನಸಿನೊಂದಿಗೆ ಹೋರಾಟ, ಸ್ವಾಭಿಮಾನ, ದೇಶಾಭಿಮಾನದೊಂದಿಗೆ ದೇಶದಲ್ಲೇ ಬ್ರಿಟಿಷರ ವಿರುದ್ಧ ಮೊಟ್ಟ ಮೊದಲ ಬಾರಿಗೆ ಸ್ವಾತಂತ್ರ್ಯ ಘೋಷಿಸಿಕೊಂಡ ವೀರರ ನಾಡು ಈಸೂರು. ಭಾರತ ಸ್ವಾತಂತ್ರ್ಯದ ಇತಿಹಾಸದ ಪುಟಗಳಲ್ಲಿ ಈಸೂರು ಚಿರಸ್ಥಾಯಿ. ಇದು ಕನ್ನಡಿಗರಾದ ನಮ್ಮೆಲ್ಲರ ಹೆಮ್ಮೆ. ಅನೇಕ ಸ್ವಾತಂತ್ರ್ಯ ಹೋರಾಟಗಾರರ ಹೋರಾಟ, ತ್ಯಾಗ, ಬಲಿದಾನದ ಪ್ರತಿಫಲ ನಮಗೆ ಸಿಕ್ಕಿದ್ದು ಸಾವಿರದ ಒಂಬೈನೂರ ನಲವತ್ತೇಳರ ಆಗಸ್ಟ್ ಹದಿನೈದರ ಭಾರತ ಸ್ವಾತಂತ್ರ್ಯ. ಆ ಸಂದರ್ಭದಲ್ಲಿ ಬಂಧಿತರಾದಂತಹ ಅನೇಕ ಸ್ವಾತಂತ್ರ್ಯ ಹೋರಾಟಗಾರರು ಬಿಡುಗಡೆಗೊಂಡು ಸ್ವಾತಂತ್ರ್ಯ ಆಚರಿಸಿಕೊಳ್ತಾರೆ.
ಇಂತಹ ಐತಿಹಾಸಿಕ ಹಿನ್ನೆಲೆಯುಳ್ಳ ಈಸೂರು ನನ್ನ ತಾಯಿಯ ತವರೂರು ಹೌದು. ಈಸೂರು ಜಿಲ್ಲಾ ಪಂಚಾಯತ್ ಕ್ಷೇತ್ರದಿಂದ ಆಯ್ಕೆಯಾಗಿ ಎರಡು ಸಾವಿರದ ಹದಿನಾರರಿಂದ ಎರಡು ಸಾವಿರದ ಇಪ್ಪತ್ತೊಂದರವರೆಗೆ ಶಿವಮೊಗ್ಗ ಜಿಲ್ಲಾ ಪಂಚಾಯತ್ ಸದಸ್ಯರಾಗಿ ಈಸೂರು ಕ್ಷೇತ್ರಕ್ಕೆ ಸೇವೆ ಸಲ್ಲಿಸುವ ಅವಕಾಶ ದೊರೆತದ್ದು ನನ್ನ ಸುದೈವ. ಶಿಕಾರಿಪುರದಿಂದ ಗೆದ್ದು ಕರ್ನಾಟಕದ ಮುಖ್ಯಮಂತ್ರಿಗಳಾಗಿದ್ದ ಸನ್ಮಾನ್ಯ ಬಿ ಎಸ್ ಯಡಿಯೂರಪ್ಪ ಅವರು ಹಾಗೂ ಶಿವಮೊಗ್ಗ ಸಂಸದರಾದಂತಹ ಸನ್ಮಾನ್ಯ ರಾಘವೇಂದ್ರ ಅವರು ಈಸೂರು ಕ್ಷೇತ್ರದ ಸಮಗ್ರ ಅಭಿವೃದ್ಧಿಯ ಕಾರಣಕರ್ತರು. ಅವರ ಪರಿಶ್ರಮದಿಂದ ಈಸೂರಿನಲ್ಲಿ ಹುತಾತ್ಮರ ಸ್ಮಾರಕ ಭವನ ಅತ್ಯದ್ಭುತವಾಗಿ ನಿರ್ಮಾಣವಾಗಿದ್ದು, ಇದು ಸ್ವಾತಂತ್ರ್ಯ ವೀರರಿಗೆ ಸಂದ ಗೌರವವಾಗಿದೆ.